ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಮತ್ತೆ ಸ್ವಾಗತ. ಇಂದು ನಾನು Karnataka ದ ಸುಂದರ ಮತ್ತು ಆಧ್ಯಾತ್ಮಿಕ ಪಟ್ಟಣವಾದ ಧರ್ಮಸ್ಥಳದಿಂದ ನಿಮ್ಮ ಬಳಿಗೆ ಬರುತ್ತಿದ್ದೇನೆ. ಭಕ್ತಿಯು ಪ್ರಕೃತಿಯ ಪ್ರಶಾಂತತೆಯನ್ನು ಪೂರೈಸುವ ಸ್ಥಳ. ಮತ್ತು ಏನು ಊಹಿಸಿ, ನಾನು ನನ್ನ ದಿನವನ್ನು ಪವಿತ್ರ ನೇತ್ರಾವತಿ ನದಿಯಲ್ಲಿ ನಂಬಲಾಗದ ಸ್ನಾನದೊಂದಿಗೆ ಪ್ರಾರಂಭಿಸಿದೆ. ನೀರು ತುಂಬಾ ಉಲ್ಲಾಸಕರವಾಗಿತ್ತು ಮತ್ತು ನಾನು ನೇರವಾಗಿ ಪ್ರಸಿದ್ಧ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಶಾಂತಿ ಮತ್ತು ಆಧ್ಯಾತ್ಮಿಕತೆ ಗಾಳಿಯನ್ನು ತುಂಬುತ್ತದೆ. ದೇವಾಲಯದ ವಾಸ್ತುಶಿಲ್ಪ, ಜಪ, ಸಕಾರಾತ್ಮಕ ಶಕ್ತಿ ಎಲ್ಲವೂ ಕೇವಲ ಮಾಂತ್ರಿಕವಾಗಿತ್ತು. ನೀವು ಎಂದಾದರೂ ಧರ್ಮಸ್ಥಳಕ್ಕೆ ಭೇಟಿ ನೀಡಿದರೆ ಈ ದೇವಾಲಯವು ಭೇಟಿ ನೀಡಲೇಬೇಕಾದ ಸ್ಥಳವಾಗಿದೆ. ಮತ್ತು ಇಲ್ಲಿ ಒಂದು ಮೋಜಿನ ಆಶ್ಚರ್ಯವಿದೆ. ಧರ್ಮಸ್ಥಳದಲ್ಲಿ ಅದ್ಭುತ ಅಕ್ವೇರಿಯಂ ಫಿಶ್ ಟ್ಯಾಂಕ್ ಇದೆ ಎಂದು ನಿಮಗೆ ತಿಳಿದಿದೆಯೇ? ಹೌದು, ನಾನು ಅದನ್ನು ಅನ್ವೇಷಿಸಿದೆ ಮತ್ತು ಅದು ತುಂಬಾ ಸಂತೋಷಕರ ಅನುಭವವಾಗಿತ್ತು. ವರ್ಣರಂಜಿತ ಮೀನು, ಶಾಂತಿಯುತ ವೈಬ್ಗಳು ಮತ್ತು ದೇವಾಲಯ ಪಟ್ಟಣದಲ್ಲಿ ಕಂಡುಕೊಳ್ಳಲು ಅಂತಹ ವಿಶಿಷ್ಟ ವಿಷಯ. ಕುಟುಂಬಗಳು ಮತ್ತು ಮಕ್ಕಳಿಗೆ ಸೂಕ್ತವಾಗಿದೆ. ಗೆಳೆಯರೇ, ಈ ಮಿನಿ ಧರ್ಮಸ್ಥಳ ಪ್ರವಾಸ ನಿಮಗೆ ಇಷ್ಟವಾಗಿದ್ದರೆ ಹೆಚ್ಚಿನ ಪ್ರಯಾಣ ವ್ಲಾಗ್ಗಳಿಗಾಗಿ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂಬುದನ್ನು ಮರೆಯಬೇಡಿ. ನೀವು ಧರ್ಮಸ್ಥಳಕ್ಕೆ ಹೋಗಿದ್ದೀರಾ? ನಿಮ್ಮ ನೆಚ್ಚಿನ ಭಾಗ ಯಾವುದು? ಚಾಟ್ ಮಾಡೋಣ. ಮುಂದಿನ ಬಾರಿಯವರೆಗೆ ಅನ್ವೇಷಿಸುತ್ತಲೇ ಇರಿ.
ಬಾರಿ ಕೊರಿ ಮಾರ್ರೆ.